ಶಿವನ ದೇವಾಲಯದ ಪಕ್ಕದಲ್ಲಿ ಮಾಂಸಾಹಾರಿ ಹೋಟೆಲ್ ಇದೆ. ಎಸ್, ಶತಮಾನದ ಇತಿಹಾಸ ಪ್ರಸಿದ್ಧ ಅರುಣಾಚಲ ಸ್ವಾಮಿ ದೇವಾಲಯ ಇದು. ಆದ್ರೆ ಈ ದೇವಸ್ಥಾನದ ಪಕ್ಕದಲ್ಲೇ ಮಾಂಸಾಹಾರಿ ಹೋಟೆಲ್ ಇದೆ. ಮಾಂಸಾಹಾರಿ ಹೋಟೆಲ್ ಅನ್ನ ತೆರೆದು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ ಎಂಬ ಆರೋಪ ಕೂಡ ಮಾಡಲಾಗಿದೆ. ಇನ್ನು ಈ ಕುರಿತಾಗಿ ದೂರು ಕೊಟ್ಟರೂ ಕೂಡ ಆರೋಗ್ಯ ಇಲಾಖೆ, ಬಿಬಿಎಂಪಿ ಅಧಿಕಾರಿಗಳು ಕ್ಯಾರೆ ಅನ್ಲಿಲ್ಲ ಅಂತ ಇದೀಗ ಆಕ್ರೋಶಗಳು ಕೂಡ ವ್ಯಕ್ತವಾಗಿದೆ. ದೇವಾಲಯಕ್ಕೆ ಅಂಟಿಕೊಂಡಂತಿದೆ ಬಿರಿಯಾನಿ ಸೆಂಟರ್. ಮಾಂಸಾಹಾರಿ ಹೋಟೆಲ್ ಬೇಡ ಅಂತ ಎಷ್ಟೇ ಸಲ ಮನವಿ ಮಾಡಿಕೊಂಡ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸ್ಪಂದಿಸಲಿಲ್ಲ ಅನ್ನೋ ಆರೋಪ ಕೂಡ ಇರುವಂತದ್ದು. ಕಾಟನ್ಪೇಟೆ ಮುಖ್ಯ ರಸ್ತೆಯಲ್ಲಿರುವ ಅರುಣಾಚಲ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವ ಮಾಂಸಾಹಾರಿ ಹೋಟೆಲ್ ಇದು. ಇನ್ನು ಮಾಂಸಾಹಾರಿ ಹೋಟೆಲ್ನಿಂದ ದೇವಾಲಯಕ್ಕೆ ಬರೋ ಭಕ್ತರಿಗೂ ಕೂಡ ಇರಿಸು ಮುರುಸಾಗ್ತಾ ಇದೆ. ಮಾಂಸಾಹಾರದ ಬದಲು ಸಸ್ಯಾಹಾರ ಹೋಟೆಲ್ ಮಾಡಿದ್ರೆ ನಾವು ಕೂಡ ಸಪೋರ್ಟ್ ಮಾಡ್ತೇವೆ ಅಂತ ದೇವಾಲಯದ ಆಡಳಿತ ಮಂಡಳಿ ಕೂಡ ಹೇಳಿದೆ. ಆದ್ರೆ ಇಲ್ಲಿ ಪ್ರತಿನಿತ್ಯ ಮಾಂಸಾಹಾರವನ್ನೇ ಮಾರಾಟ ಮಾಡಲಾಗ್ತಾ ಇದೆಯಂತೆ. ಇನ್ನು ಇಲ್ಲಿ ಮಾಂಸಾಹಾರ ಊಟ ಮಾಡೋದಕ್ಕೆ ಕುಡುಕರು ಕೂಡ ಬರ್ತಾರೆ. ಸೊ ಕುಡುಕರಿಂದ ಭಕ್ತಾದಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಇನ್ನು ಮಾಂಸಾಹಾರಿ ಹೋಟೆಲ್ ಅನ್ನ ತೆಗಿಬೇಕು ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೆ ಭಕ್ತಾದಿಗಳು ಆಗ್ರಹಿಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಇದೇ ದೇವಸ್ಥಾನ, ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಮಾಂಸಾಹಾರಿ ಹೋಟೆಲ್ ಇದು. ಬಹುಶಃ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಒಂದು ದೇವಸ್ಥಾನದ ಪಕ್ಕದಲ್ಲಿ ಮಾಂಸಾಹಾರಿ ಹೋಟೆಲ್ ಇರೋದು. ನಿಜಕ್ಕೂ ಕೂಡ ಈ ಹೋಟೆಲ್ ಎಷ್ಟು ದಿನಗಳಿಂದ ನಡೀತಾ ಇದೆ, ಸೊ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಏನ್ ಹೇಳಿದ್ರು, ಮಾಲೀಕರು ಏನ್ ಹೇಳಿದ್ರು ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು.
ಸ್ಥಾಪನೆ ಆಗಿ ಮುನ್ನೂರು ವರ್ಷ ಮೇಲಾಗಿದೆ. ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಪಕ್ಕದಲ್ಲಿ ಒಂದು ಹೋಟೆಲು, ಎನ್ ವಿ ಹೋಟೆಲ್ ಒಂದು ಓಪನ್ ಆಗಿದೆ. ಅದು ಅನಾಥರೈಸ್ ಆಗಿ ಅವರು ಓಪನ್ ಮಾಡವ್ರೆ. ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಮತ್ತು ನಮ್ಮ ಎಮ್ ಎಲ್ ಎಗೆ ಸ್ವಲ್ಪ ಮಾತು ಹೇಳಿದ್ದೀವಿ. ಆದ್ರೂ ಅವರು ಯಾವುದೇ ಕ್ರಮ ತಗೊಂಡಿರ ಬೋರ್ಡ್ ಹಾಕ್ಬಿಟ್ಟು ಓಪನ್ ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕೆ ಇದು ಮಾಡವ್ರೆ. ಅದು ಎನ್ ವಿ ಹೋಟ್ಲ್ ಆಗೋದ್ರಿಂದ ನಮ್ಮ ದೇವಸ್ಥಾನಕ್ಕೆ ಭಾಳ ಅಸಹ್ಯವಾಗಿ ಸ್ಮೆಲ್ ಬರುತ್ತೆ. ಮತ್ತು ಇಲ್ಲಿ ಓಡಾಡೋಂಥ ಭಕ್ತಾದಿಗಳಿಗೂ ಭಾಳ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಸ್ಟಾಪ್ ಮಾಡಬೇಕು ಅಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ದೇವಸ್ಥಾನ ಅರುಣಾಚಲೇಶ್ವರ ದೇವಸ್ಥಾನ ಸ್ಥಾಪನೆ ಆಗಿ ಮುನ್ನೂರು ವರ್ಷ ಮೇಲಾಗಿದೆ. ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಪಕ್ಕದಲ್ಲಿ ಒಂದು ಹೋಟೆಲು, ಎನ್ ವಿ ಹೋಟೆಲ್ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.